ಇವತ್ತಿನಿಂದ ಮುಂಗಾರು ಅಧಿವೇಶನ ಆರಂಭವಾಗ್ತಾ ಇದ್ದು, ವಿಧಾನಸೌಧದಲ್ಲಿ ಶಾಸಕ Basanagouda Daddal ಪ್ರತ್ಯಕ್ಷರಾಗಿದ್ದಾರೆ. ಅಧಿವೇಶನಕ್ಕಾಗಮಿಸಿದ್ದಾರೆ ಶಾಸಕ Basanagouda Daddal. ವಾಲ್ಮೀಕಿ ನಿಗಮದ ಅಧ್ಯಕ್ಷರು. ಆ ಹಗರಣದಲ್ಲೂ ಕೂಡ ಶಾಸಕ ದದ್ದಲ್ ಭಾಗಿಯ ಆರೋಪ ಕೇಳಿಬಂದ ಬೆನ್ನಲ್ಲೇ ಎಸ್ಐಟಿ ವಿಚಾರಣೆಯನ್ನ ಎದುರಿಸಿದ್ರು. ಆ ಬಳಿಕ ಎಲ್ಲೂ ಪತ್ತೆಯಾಗಿರಲಿಲ್ಲ. ಬಂಧನದ ಭೀತಿಯಲ್ಲಿರುವಂತಹ ದದ್ದಲ್ ಈಗ ಅಧಿವೇಶನಕ್ಕೆ ಹಾಜರಾಗಿದ್ದಾರೆ. ಒಂದೆಡೆ ಇಡಿ ಅಧಿಕಾರಿಗಳು ದದ್ದಲ್ ಬಂಧನಕ್ಕೆ ಬಲೆ ಬೀಸಿರುವ ಬೆನ್ನಲ್ಲೇ ದದ್ದಲ್ ಹಾಜರ್.
ನೋಟಿಸ್ ಕೊಟ್ಟಿಲ್ವಾ? ನೋಟಿಸ್ ಕೊಟ್ಟಿಲ್ವಾ ನಿಮ್ಗೆ?
ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿಗೆ ಹೋಗಿ ಬಂದ್ಮೇಲೆ
ಸರ್, ನೋಟಿಸ್ ಕೊಟ್ಟಿಲ್ವಾ? ನೋಟಿಸ್ ಕೊಟ್ಟಿಲ್ವಾ ನಿಮ್ಗೆ? ನೋಟಿಸ್ ಕೊಟ್ಟಿಲ್ವಾ? ಇಡಿ ನೋಟಿಸ್ ಕೊಟ್ಟಿಲ್ವಾ? ಎಸ್ I T notice ಕೊಟ್ಟಿಲ್ವಾ?
ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿಗೆ ಹೋಗಿ ಬಂದ್ಮೇಲೆ
ಸರ್, ನೋಟಿಸ್ ಕೊಟ್ಟಿಲ್ವಾ? ನೋಟಿಸ್ ಕೊಟ್ಟಿಲ್ವಾ ನಿಮ್ಗೆ? ನೋಟಿಸ್ ಕೊಟ್ಟಿಲ್ವಾ? ಇಡಿ ನೋಟಿಸ್ ಕೊಟ್ಟಿಲ್ವಾ? ಎಸ್ I T notice ಕೊಟ್ಟಿಲ್ವಾ?
ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿಗೆ ಹೋಗಿ ಬಂದ್ಮೇಲೆ
ಸರ್, ನೋಟಿಸ್ ಕೊಟ್ಟಿಲ್ವಾ? ನೋಟಿಸ್ ಕೊಟ್ಟಿಲ್ವಾ ನಿಮ್ಗೆ? ನೋಟಿಸ್ ಕೊಟ್ಟಿಲ್ವಾ? ಇಡಿ ನೋಟಿಸ್ ಕೊಟ್ಟಿಲ್ವಾ? ಎಸ್ I T notice ಕೊಟ್ಟಿಲ್ವಾ?
ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿಗೆ ಹೋಗಿ ಬಂದ್ಮೇಲೆ
ಸರ್, ನೋಟಿಸ್ ಕೊಟ್ಟಿಲ್ವಾ? ನೋಟಿಸ್ ಕೊಟ್ಟಿಲ್ವಾ ನಿಮ್ಗೆ? ನೋಟಿಸ್ ಕೊಟ್ಟಿಲ್ವಾ? ಇಡಿ ನೋಟಿಸ್ ಕೊಟ್ಟಿಲ್ವಾ? ಎಸ್ I T notice ಕೊಟ್ಟಿಲ್ವಾ?
ಎಸ್, ವಿಧಾನಸೌಧದಲ್ಲಿ ಶಾಸಕ Basanagouda Daddal ಪ್ರತ್ಯಕ್ಷ.
ಎರಡು ದಿನ ಊರಿಗೆ ಹೋಗಿದ್ದೆ, ಅಸೆಂಬ್ಲಿಗೆ ಹೋಗ್ತಾ ಇದ್ದೆ. ಮತ್ತೆ ವಿಚಾರಣೆ ಕರೆದಿದ್ದಾರ? ಮತ್ತೆ ವಿಚಾರಣೆ ಕರೆದಿದ್ದಾರ? ಎಲ್ಲಿ ಕರೆದಿಲ್ಲ. ಮತ್ತೆ ವಿಚಾರಣೆ ಕರೆದಿಲ್ಲ. ಎಲ್ಲಿ ಈಗ ಎಲ್ಲಿ ಕರೆದಿಲ್ಲ. ನಾನು ಎರಡು ದಿವಸ ಊರಿಗೆ ಹೋದೆ. ಯಾರ ಸಂಪರ್ಕಕ್ಕೂ ಸಿಕ್ಕಿರ್ಲಿಲ್ಲ ಅಂತ ಎಲ್ಲರೂ ಕೂಡ ಮಾತಾಡ್ಕೊಂತ ಇದ್ದೀನಿ. ಎಸ್ ಐ ಟಿ ಮುಗಿಸ್ಕೊಂಡು ಊರಿಗೆ ಹೋದೆ. ಬೇರೆ ಮತ್ತೇನು ವಿಚಾರಣೆ ಕರೆದಿಲ್ವ ಸರ್ ನಿಮ್ಮನ್ನ? ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿ ಅಸೆಂಬ್ಲಿ ನಾನು ಎಲ್ಲಿ ಊರಿಗೆ ಹೋಗಿದ್ದೆ, ಬಂದೆ. ಹೌದು, ಊರಿಗೆ ಹೋಗಿದ್ದೆ ಎರಡು ದಿವಸ. ಮತ್ತೆ.
ದದ್ದಲ್ ಪ್ರತಿಕ್ರಿಯಿಸಿದ್ದಾರೆ. ಬಂಧನ ಭೀತಿಯಲ್ಲಿರುವಂತಹ ದದ್ದಲ್ ಎಲ್ಲಿದ್ದಾರೆ ಎನ್ನುವ ಪ್ರಶ್ನೆ ಇತ್ತು. ಈಗ ಅಧಿವೇಶನಕ್ಕೆ ಹಾಜರಾಗಿದ್ದಾರೆ. ಬಂದಂತಹ ದದ್ದಲ್, ನಾನು ಎಲ್ಲೂ ಹೋಗಿರ್ಲಿಲ್ಲ, ಊರಿಗೆ ಹೋಗಿದ್ದೆ ಎರಡು ದಿನ ಅಷ್ಟೇ, ನನಗೆ ಯಾವ ವಿಚಾರಣೆಗೂ ಈಗ ಮತ್ತೆ ಬರೋದಕ್ಕೆ ಹೇಳಿಲ್ಲ ಅನ್ನೋದು ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿರುವಂತಹ ಶಾಸಕ Basanagouda Daddal ಪ್ರತಿಕ್ರಿಯೆ. ನಾನು ಎರಡು ದಿನ ಊರಿಗೆ ಹೋಗಿದ್ದೆ ಅಂತ ದದ್ದಲ್ ಪ್ರತಿಕ್ರಿಯಿಸ್ತಾ ಇದ್ದಾರೆ. ಇಡಿ ದಾಳಿಯಾದ ಬಳಿಕ ಎಸ್ಐಟಿ ವಿಚಾರಣೆಗೆ ಹಾಜರಾದ ಮೇಲೆ ಎಲ್ಲಿದ್ದಾರೆ ದದ್ದಲ್ ಅನ್ನೋದೇ ಪ್ರಶ್ನೆಯಾಗಿತ್ತು.
ಇಡಿ ಬಂಧನದ ಭೀತಿ ಎದುರಿಸ್ತಾ ಇದ್ದಾರೆ ದದ್ದಲ್ ಅನ್ನುವಂತಹ ಮಾತುಗಳು ಕೇಳಿ ಬಂದ ಬೆನ್ನಲ್ಲೇ ಈಗ ವಿಧಾನಸೌಧದಲ್ಲಿ ಮುಂಗಾರು ಅಧಿವೇಶನಕ್ಕೆ ಬಂದಿರುವಂತಹ ದದ್ದಲ್ ಎರಡು ದಿನ ಊರಿಗೆ ಹೋಗಿದ್ದೆ ಅಷ್ಟೇ ಅನ್ನುವಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕಲಾಪಕ್ಕೆ ಆಗಮಿಸಿದ್ರು ಶಾಸಕ Basanagouda Daddal. ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ದಾಳಿಯನ್ನ ಎದುರಿಸಿ ಎಸ್ಐಟಿ ವಿಚಾರಣೆಯನ್ನ ಎದುರಿಸಿ ಬಂದಿರುವಂತಹ ದದ್ದಲ್ ನಾನು ಎಲ್ಲೂ ನಾಪತ್ತೆಯಾಗಿಲ್ಲ, ಊರಿಗೆ ಹೋಗಿದ್ದೆ ಅಷ್ಟೇ ಅನ್ನೋದು ಅಧಿವೇಶನಕ್ಕೆ ಬಂದ ದದ್ದಲ್ ಪ್ರತಿಕ್ರಿಯೆ. ಎಲ್ಲರ ಜೊತೆ ಮಾತನಾಡ್ತಾ ಇದ್ದೇನೆ, ಇಡಿ ಸೇರಿ ಯಾರು ನನಗೆ ನೋಟಿಸ್ ಕೊಟ್ಟಿಲ್ಲ ಅಂತಿದ್ದಾರೆ ದದ್ದಲ್. ನಾನು ಎಲ್ಲೂ ನಾಪತ್ತೆಯಾಗಿಲ್ಲ ಅನ್ನೋದು ದದ್ದಲ್ ಪ್ರತಿಕ್ರಿಯೆ. ದದ್ದಲ್ ಕಾಣೆಯಾಗಿದ್ದಾರೆ ಅಂತ ಬಿಜೆಪಿ ಕೂಡ ಪೋಸ್ಟರ್ಗಳ ಮೂಲಕ ಅಣಕಿಸಿತ್ತು. ಈ ಬೆನ್ನಲ್ಲೇ ಈಗ ಅಧಿವೇಶನಕ್ಕೆ ಹಾಜರಾಗಿದ್ದಾರೆ ದದ್ದಲ್. ನನ್ನನ್ನು ಎಲ್ಲೂ ಕರೆದಿಲ್ಲ, ನಾನೆಲ್ಲೂ ನಾಪತ್ತೆಯಾಗಿಲ್ಲ, ಎಲ್ಲರ ಜೊತೆ ಮಾತನಾಡ್ತಾ ಇದ್ದೇನೆ, ಎರಡು ದಿನ ಊರಿಗೆ ಹೋಗಿದ್ದೆ. ಇದು ಇಡಿ ಬಂಧನದ ಭೀತಿಯನ್ನ ಎದುರಿಸ್ತಾ ಇರುವಂತಹ ಶಾಸಕ ದದ್ದಲ್ ಅಧಿವೇಶನಕ್ಕೆ ಬಂದು ಆಡಿದ ಮಾತು.
ಮತ್ತೆ ವಿಚಾರಣೆ ಕರೆದಿದ್ದಾರ? ಮತ್ತೆ ವಿಚಾರಣೆ ಕರೆದಿದ್ದಾರ? ಎಲ್ಲಿ ಕರೆದಿಲ್ಲ. ಮತ್ತೆ ವಿಚಾರಣೆ ಕರೆದಿಲ್ಲ.
ಹೋಗಿದ್ದೆ ಎರಡು ದಿವಸ.
ಸರ್ ದದ್ದಲ್ ಸರ್ ಜಸ್ಟ್ ಹೇಳು ಹೇಳ್ಬಿಟ್ಟು ಹೋಗಿ ಸರ್, ಒಂದ್ ಮಾತು ಹೇಳಿ ಹೇಳ್ಬಿಟ್ಟು ಹೋಗಿ.
ಎಲ್ಲಿ ಕರೆದಿಲ್ಲ. ನಾನು ಎರಡು ದಿವಸ ಊರಿಗೆ ಹೋದೆ.
ಯಾರ ಸಂಪರ್ಕಕ್ಕೂ ಸಿಕ್ಕಿರ್ಲಿಲ್ಲ ಅಂತ ಹೇಳಿ
ಎಲ್ಲರೂ ಕೂಡ ಮಾತಾಡ್ಕೊಂತ ಇದ್ದೀನಿ. ಎಸ್ ಐ ಟಿ ಮುಗಿಸ್ಕೊಂಡು ಊರಿಗೆ ಹೋದೆ.
ಬೇರೆ ಮತ್ತೇನು ವಿಚಾರಣೆ ಕರೆದಿಲ್ವ ಸರ್?
ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿ ಎಲ್ಲಿ ಕರೆದಿಲ್ಲ. ನಾನು ಎರಡು ದಿವಸ ಊರಿಗೆ ಹೋದೆ.
ಯಾರ ಸಂಪರ್ಕಕ್ಕೂ ಸಿಕ್ಕಿರ್ಲಿಲ್ಲ ಅಂತ ಹೇಳಿ
ಎಲ್ಲರೂ ಕೂಡ ಮಾತಾಡ್ಕೊಂತ ಇದ್ದೀನಿ. ಎಸ್ ಐ ಟಿ ಮುಗಿಸ್ಕೊಂಡು ಊರಿಗೆ ಹೋದೆ.
ಬೇರೆ ಮತ್ತೇನು ವಿಚಾರಣೆ ಕರೆದಿಲ್ವ ಸರ್?
ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿ ಎಲ್ಲಿ ಕರೆದಿಲ್ಲ. ನಾನು ಎರಡು ದಿವಸ ಊರಿಗೆ ಹೋದೆ.
ಯಾರ ಸಂಪರ್ಕಕ್ಕೂ ಸಿಕ್ಕಿರ್ಲಿಲ್ಲ ಅಂತ ಹೇಳಿ
ಎಲ್ಲರೂ ಕೂಡ ಮಾತಾಡ್ಕೊಂತ ಇದ್ದೀನಿ. ಎಸ್ ಐ ಟಿ ಮುಗಿಸ್ಕೊಂಡು ಊರಿಗೆ ಹೋದೆ.
ಬೇರೆ ಮತ್ತೇನು ವಿಚಾರಣೆ ಕರೆದಿಲ್ವ ಸರ್?
ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿ ಎಲ್ಲಿ ಕರೆದಿಲ್ಲ. ನಾನು ಎರಡು ದಿವಸ ಊರಿಗೆ ಹೋದೆ.
ಯಾರ ಸಂಪರ್ಕಕ್ಕೂ ಸಿಕ್ಕಿರ್ಲಿಲ್ಲ ಅಂತ ಹೇಳಿ
ಎಲ್ಲರೂ ಕೂಡ ಮಾತಾಡ್ಕೊಂತ ಇದ್ದೀನಿ. ಎಸ್ ಐ ಟಿ ಮುಗಿಸ್ಕೊಂಡು ಊರಿಗೆ ಹೋದೆ.
ಬೇರೆ ಮತ್ತೇನು ವಿಚಾರಣೆ ಕರೆದಿಲ್ವ ಸರ್?
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಶರತ್, ಈಗ ಸಂಪರ್ಕದಲ್ಲಿದ್ದಾರೆ. ಶರತ್, ಇಡಿ ದಾಳಿಯಾಗಿ ನಂತರ ಎಸ್ಐಟಿ ವಿಚಾರಣೆ ಎದುರಿಸಿ ಆ ಬಳಿಕ ಶಾಸಕ ದದ್ದಲ್ ಎಲ್ಲಿ ಅನ್ನೋದೇ ಪ್ರಶ್ನೆಯಾಗಿತ್ತು. ಈಗ ನೋಡಿದ್ರೆ ವಿಧಾನಸೌಧದಲ್ಲಿ ಮುಂಗಾರು ಅಧಿವೇಶನಕ್ಕೆ ಬಂದಿದ್ದಾರೆ. ದದ್ದಲ್ ಅವರು ಪ್ರತಿಕ್ರಿಯೆ ಕೊಡೋದಕ್ಕೂ ಕೂಡ ಹಿಂದೇಟು ಹಾಕ್ತಾ ಇದ್ರು, ನಂತರ ನಾನೆಲ್ಲೂ ಹೋಗಿಲ್ಲ ಅನ್ನುವಂತ ಪ್ರತಿಕ್ರಿಯೆ ನೀಡ್ತಿದ್ದಾರೆ. ದದ್ದಲ್ ಅವರ ಬಾಡಿ ಲ್ಯಾಂಗ್ವೇಜ್ ಗಮನಿಸ್ತಾ ಇದ್ದಾಗ ಎಲ್ಲಿ ಹೋಗಿದ್ರಂತೆ, ಏನಾದ್ರೂ ಡೀಟೇಲ್ ಆಗಿ ಮಾತನಾಡೋದಕ್ಕೆ ಸಿಕ್ಕಿದ್ರ, ಏನ್ ವಿಷಯ ಅನ್ನೋದನ್ನ ಹೇಳ್ತಿದಾರಾ ದದ್ದಲ್ ಹೇಗೆ?
ಪ್ರತಿಮಾ, ಎಸ್ ಐ ಟಿ ವಿಚಾರಣೆ ಆದ ನಂತರ, ಇಡಿ ದಾಳಿ ಆದ ನಂತರ ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಹಾಗಾಗಿ ಅವರು ಕೂಡ ಅರೆಸ್ಟ್ ಆಗ್ತಾರಾ ಅಂತ ಒಂದು ಈ ತರದ ಪ್ರಶ್ನೆಗಳು ಕೂಡ ಸಹಜವಾಗಿ ಎಲ್ಲರಲ್ಲೂ ಕೂಡ ಮನೆ ಮಾಡ್ತಿತ್ತು. ಕಳೆದ ಎರಡು ದಿನಗಳಿಂದನೂ ಕೂಡ ಯಾರ ಸಂಪರ್ಕಕ್ಕೂ ಅವರು ಸಿಕ್ಕಿರ್ಲಿಲ್ಲ. ಇವತ್ತು ಇದ್ದಕ್ಕಿದ್ದಂಗೆ ಇವತ್ತಿನಿಂದ ಏನು ಅಧಿವೇಶನ ಆರಂಭ ಆಗ್ತಿದೆ, ಅಧಿವೇಶನ ಆರಂಭ ಆಗ್ತಾ ಆರಂಭದ ಮುನ್ನವೇ ಈಗ ವಿಧಾನಸೌಧದಲ್ಲಿ ಅವರು ಪ್ರತ್ಯಕ್ಷರಾದ್ರು. ಮಾಧ್ಯಮಕ್ಕೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಕೂಡ ಅವರು ಸಾಕಷ್ಟು ಹಿಂದೇಟು ಹಾಕಿದ್ರು. ಕೇವಲ ಒಂದ್ ಮೂರ್ ಲೈನ್ ಮಾತ್ರ ಹೇಳಿದ್ದು, ನಾನು ಎಲ್ಲೂ ಕೂಡ ಹೋಗಿರ್ಲಿಲ್ಲ, ಊರಿಗೆ ಹೋಗಿದ್ದೆ, ಇವತ್ತು ಅಧಿವೇಶನದಲ್ಲಿ ಪಾಲ್ಗೊಳ್ತಾ ಇದ್ದೇನೆ, ನನಗೆ ಇದುವರೆಗೂ ಕೂಡ ಯಾವುದೇ ಮತ್ತೆ ನೋಟಿಸ್ ಕೊಟ್ಟಿಲ್ಲ ಅನ್ನೋ ಮಾತನ್ನ ಮಾತ್ರ ಸ್ಪಷ್ಟವಾಗಿ ಹೇಳಿ ಅಧಿವೇಶನದ ಒಳಗಡೆ ಹೋಗಿದ್ದಾರೆ. ಇನ್ನೊಂದು ಗಮನಿಸಬೇಕಾದಂತ ವಿಷಯ ಏನಂದ್ರೆ, ಅವ್ರ ಕೈಯಲ್ಲಿ ಒಂದು ಡಾಕ್ಯುಮೆಂಟ್ ಇತ್ತು. ಒಂದ್ ವೇಳೆ ಸದನದಲ್ಲಿ ಅದನ್ನೇನಾದ್ರೂ ಅವರು ಪ್ರದರ್ಶನ ಮಾಡಬಹುದು. ಸಹಜವಾಗಿ ವಿಪಕ್ಷಗಳು ಅವ್ರ ಮೇಲೆ ಮುಗ್ಗಿ ಬೀಳುವಂತ ಎಲ್ಲಾ ಸಾಧ್ಯತೆಗಳಿವೆ. ಸೊ ಆ ಸಂದರ್ಭದಲ್ಲಿ ಅದನ್ನೇನಾದ್ರೂ ಅಂದ್ರೆ ಏನಾಗಿದೆ ಅನ್ನೋದು ಪ್ರಕರಣಕ್ಕೆ ಹೇಳೋಕೆ ಏನಾದ್ರು ಒಂದು ಡಾಕ್ಯುಮೆಂಟ್ ತಂದಿದಾರ ಗೊತ್ತಿಲ್ಲ. ಅದೊಂದು ಡಾಕ್ಯುಮೆಂಟ್ ಇಟ್ಕೊಂಡು ಹೋಗಿದ್ದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬಹುದು. ಉಳಿದಂತೆ ಅವರು ಮಾಧ್ಯಮಕ್ಕೆ ಹೆಚ್ಚು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹಿಂದೇಟನ್ನ ಹಾಕಿದ್ರು. ಯಾಕೆಂದ್ರೆ ಎಸ್ ಐ ಟಿ ವಿಚಾರಣೆ ಆದ ನಂತರ ಯಾರ ಸಂಪರ್ಕಕ್ಕೂ ಸಿಕ್ಕಿರ್ಲಿಲ್ಲ. ಆಮೇಲೆ ಇಡಿ ಯಾವಾಗ ನಾಗೇಂದ್ರ ಅವ್ರನ್ನ ಅರೆಸ್ಟ್ ಮಾಡ್ತು, ತದನಂತರ ಇವ್ರನ್ನೂ ಕೂಡ ಅರೆಸ್ಟ್ ಮಾಡ್ತಾರಾ, ಈ ತರದ ಪ್ರಶ್ನೆಗಳು ಸಹಜವಾಗಿ ಎಲ್ಲರಲ್ಲೂ ಕೂಡ ಮನೆ ಮಾಡ್ತು. ಆದ್ರೆ ಇವತ್ತು ಈ ವಿಧಾನಸೌಧ ಅಧಿವೇಶನ ನಡೀತಾ ಇದೆ, ಇದಕ್ಕಿದ್ದಾಗೆ ಪ್ರತ್ಯಕ್ಷರಾಗಿದ್ರು. ನನಗೆ ಯಾವುದೇ ರೀ ಯಾವುದೇ ರೀತಿಯಾದಂತಹ ನೋಟಿಸ್ ಬಂದಿಲ್ಲ, ಹಾಗೆ ನಾನು ಎರಡು ದಿನಗಳ ಕಾಲ ಊರಿಗೆ ಹೋಗಿದ್ದೆ, ಈಗ ಅಧಿವೇಶನದಲ್ಲಿ ಪಾಲ್ಗೊಳ್ತಿದ್ದೇನೆ. ಈ ಮೂರು ಲೈನ್ ಬಿಟ್ಟು ಬೇರೆ ಏನು ಕೂಡ ಹೆಚ್ಚಿನ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಸಭೆ ಅಧಿವೇಶನದಲ್ಲಿ ಪಾಲ್ಗೊಂಡದ ನಂತರ ಮುಂದೆ ಮಾತನಾಡ್ತೀನಿ ಅಂತ ಮಾತನ್ನು ಮಾತ್ರ ಹೇಳಿದ್ರು. ನಾನು ಆಗ್ಲೇ ಹೇಳ್ತಾ ಇದ್ದೆ, ಅವ್ರಿಗೂ ಹೋಗ ಹೋಗುವಂತ ಸಂದರ್ಭದಲ್ಲಿ ಒಂದು ಫೈಲ್ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದನ್ನ ನಾವು ಗಮನಿಸಿದ್ವಿ.
Okay,
ಒಂದು.
right right Sharath.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.